ನಟ ದರ್ಶನ್ಗೆ ಬಿರಿಯಾನಿಯನ್ನ ಕೂಡ ಏನು ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯವರು ಕೂಡ ಬಿರಿಯಾನಿಯನ್ನ ನೀಡಿದ್ದಾರೆ. ಅವರ ಊಟಕ್ಕೆ ಕೊಲೆ ಆರೋಪಿಗಳಿಗೆ ಬಿರಿಯಾನಿ ಊಟವನ್ನ ಕೊಟ್ಟಿದ್ದಾರೆ ಅಲ್ಲಿರುವಂತಹ ಪೊಲೀಸರು. ಚಿಕ್ಕಪೇಟೆ ದೊನ್ನೆ ಬಿರಿಯಾನಿಯನ್ನ ಅಲ್ಲಿರುವಂತಹ ಪೊಲೀಸರು ಕೂಡ ನಟ ದರ್ಶನ್ ಅವರಿಗೆ ಮತ್ತು ಇನ್ನುಳಿದ ಆರೋಪಿಗಳಿಗೂ ಕೂಡ ಅಲ್ಲಿರುವಂತಹ ಆರೋಪಿಗಳಿಗೂ ಕೂಡ ಊಟವನ್ನ ಆಯೋಜನೆ ಮಾಡಲಾಗಿತ್ತು. ಹನ್ನೆರಡು ಆರೋಪಿಗಳಿಗೆ ದೊನ್ನೆ ಬಿರಿಯಾನಿ ಊಟದ ವ್ಯವಸ್ಥೆಯನ್ನ ಕೂಡ ಅಲ್ಲಿ ಮಾಡಲಾಗಿತ್ತು. ನಿನ್ನೆ ಬಿರಿಯಾನಿ ಊಟವನ್ನ ಅಲ್ಲಿರುವಂತಹ ಪೊಲೀಸರು ಕೂಡ ಕೊಟ್ಟಿದ್ದಾರೆ. ಎಸ್, ಈಗಾಗಲೇ ನಿನ್ನೆ ಅವ್ರಿಗೆ ಊಟದ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿತ್ತು ಆರೋಪಿಗಳಿಗೆ. ನಟ ದರ್ಶನ್ಗೂ ಕೂಡ ಬಿರಿಯಾನಿ ಊಟವನ್ನ ಅಲ್ಲಿರುವಂತಹ ಪೊಲೀಸರು ಕೂಡ ನೀಡಿರುವಂತದ್ದು. ಕೊಲೆ ಆರೋಪಿಗಳಿಗೆ ಬಿರಿಯಾನಿ ಊಟವನ್ನ ಅಲ್ಲಿರುವಂತಹ ಪೊಲೀಸರು ಕೂಡ ಕೊಟ್ಟಿದ್ದಾರೆ. ಚಿಕ್ಕಪೇಟೆ ದೊನ್ನೆ ಬಿರಿಯಾನಿಯನ್ನ ಅಲ್ಲಿರುವಂತಹ ಪೊಲೀಸರು ಆ ಆರೋಪಿಗಳಿಗೂ ಕೂಡ ನೀಡಿರುವಂತದ್ದು. ಹನ್ನೆರಡು ಆರೋಪಿಗಳಿಗೆ ದೊನ್ನೆ ಬಿರಿಯಾನಿ ಊಟದ ವ್ಯವಸ್ಥೆಯನ್ನ ಕೂಡ ಅಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಮಾಡಲಾಗಿತ್ತು. ನಿನ್ನೆ ಬಿರಿಯಾನಿ ಊಟವನ್ನ ಅಲ್ಲಿರುವಂತಹ ಆರೋಪಿಗಳಿಗೆ ಪೊಲೀಸರು ಕೊಟ್ಟಿದ್ದಾರೆ.